ಕಣ ಕಣನಲ್ಲಿ, ಚರ ಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ಎಲ್ಲರೂ ವೀಕ್ಷಣೆ ಮಾಡುತ್ತಿರುವ ದೇಶದ ಅಂತ್ಯ ಕರ್ನಾಟಕದವರು ಆಗಿರ್ಬೋದು, ಆಂಧ್ರ ಪ್ರದೇಶದವರಾಗಿರ್ಬೋದು, ದೇಶದಂತ ಎಲ್ಲರೂ ಎಲ್ಲರಲ್ಲಿ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಎಲ್ಲದರಲ್ಲಿ ಪರಮಾತ್ಮ ಇದ್ದಾನೆ, ಸರ್ವ ಜಗತ್ತಲ್ಲಿ ಪರಮಾತ್ಮ ವ್ಯಾಪ್ತನಾಗಿದ್ದಾನೆ. ಓ ಅನುಭವ ಯಾವ ರೀತಿ ಆಗ್ತದೆ? ಉದಾಹರಣೆ, ನಾವು ರಾಮಕೃಷ್ಣ ಪರಮಹಂಸವ್ರನ್ನ ಅನ್ಕೋಣ. ಯಾವ ರೀತಿ ಇವರಿಗೆ ದ್ವಂದ್ವ ಬಿತ್ತು, ದ್ವಂದ್ವ ಆದ ಮೇಲೆ ಯಾವ ರೀತಿ ಇವರು ಎಲ್ಲ ಧರ್ಮದಲ್ಲಿ ಸಾಧನೆ ಮಾಡಿದ್ರು ತಿಳ್ಕೊಳ್ಳೋಣ. ಹೇಳ್ತಾರೆ ರಾಮಕೃಷ್ಣ ಪರಮಹಂಸವರು ಎಲ್ಲರೂ ಪರಮಹಂಸರು ಅಂತ ಹೇಳ್ತಾ ಇದ್ರು. ಅವರು ಅವರ ಮನಸ್ಸಿನಲ್ಲಿ ಭೇದ ದ್ವಂದ್ವ ಇತ್ತು. ನಾನು ಕಣ್ಣು ಮುಚ್ಚುತ್ತೇನೆ, ಖಾಲಿ ಪ್ರತ್ಯಕ್ಷರಾಗ್ತಾರೆ. ನನಗಿನ್ನು ಒಂದು, ನಾನಿನ್ನು ಒಂದಾಗಿಲ್ಲ, ನಾನು ಕಣ್ಣು ಮುಚ್ಚಿದರೆ ಎರಡು ಆಗೈತೆ, ನಾನಿನ್ನು ತಾತ್ಪರ್ಯ ಇದಾಗಿದೆ, ನಾನಿನ್ನು ದ್ವೈತದಲ್ಲಿದ್ದೇನೆ, ನನಗಿನ್ನು ಅದ್ವೈತವಾಗಿಲ್ಲ. ದ್ವೈತ ಅಂದರೆ ನಾನು ಬೇರೆ, ಪರಮಾತ್ಮನು ಬೇರೆ, ನಾನು ಬೇರೆ, ಪರಮಾತ್ಮ ಬೇರೆ. ನಾನು ಕಣ್ಣು ಮುಚ್ಚಿಡಿದ್ರೆ ಎದುರುಗಡೆ ಮಹಾಕಾಳಿ ಬರ್ತಾ ಇದ್ದಾರೆ. ಅದ್ವೈತ ಅಂದರೆ ಪರಮಾತ್ಮನು ನಾನು ಒಂದೇ ಆಗಿದ್ದೇನೆ, ಪರಮಾತ್ಮನು ನಾನು ಬೇರೆ ಬೇರೆ ಅಲ್ಲ, ಒಂದೇ ಆಗಿದ್ದೇನೆ, ಅನುಭೂತಿಯಾಗಿದೆ. ಇದೇ ಪ್ರಕಾರ ಅವರಿಗೆ ದ್ವಂದ್ವ, ನನಗೀಗ ಒಂದಾಗಿಲ್ಲ, ನಾನು ಒಂದಾಗಿಲ್ಲ, ಅದ್ವೈತ ಆಗಿಲ್ಲ, ಅದ್ವೈತ ನನ್ನ ಹತ್ರ ನನ್ನ ಅನುಭವ ಆಗಿಲ್ಲ, ನಾನು ಏನು ಮಾಡಬೇಕು, ಎಲ್ಲರೂ ನನ್ನ ಪರಮಹಂಸ ಅಂತ ಹೇಳ್ತಾ ಇದ್ದಾರೆ, ನಾನು ಏನು ಮಾಡಬೇಕು?
ಯಾರನ್ನ ಸದ್ಗುರು ಸಾನ್ನಿಧ್ಯ ಹೋಗಬೇಕು. ನೀವು ಇದೇ ಪ್ರಕಾರ ಶಿಷ್ಯ ಆದಾಗ ನಿಮ್ಮ ಹತ್ರ ಸದ್ಗುರುಗಳು ತನ್ನಷ್ಟು ತಾನೇ ಬರ್ತಾರೆ. ಇದರಿಂದ ನಾನು ಹೇಳ್ತಾ ಇರ್ತೇನೆ, ನೀವು ಮೊದಲು ಶಿಷ್ಯರಾಗಿ. ಗುರುಗಳ ಹುಡುಕುವ ಅವಶ್ಯಕತೆ ಇಲ್ಲ, ಸದ್ಗುರುಗಳು ಹುಡುಕುವ ಅವಶ್ಯಕತೆ ಇಲ್ಲ. ನೀವು ಶಿಷ್ಯರಾದರೆ ಉತ್ತಮ ಶಿಷ್ಯರು. ಜಿಜ್ಞಾಸುಗಳೆಲ್ಲ ಅಲ್ಲಿ ಏನೈತೆ ನೋಡೋಣ ನಡೀರಿ, ಅವ್ರು ಏನು ಆಡ್ತಾ ಇದ್ದಾರೆ, ಹಾವು ಆಡಿಸ್ತಾ ಇದ್ದಾರೆ ನೋಡೋಣ, ಯಾರೋ ಸ್ವಾಮಿಗಳು ಬೈದ ನೋಡೋಣ, ಎಲ್ಲರೂ ಹೋಗ್ತಾ ಇದ್ದಾರೆ ನಾವು ಹೋಗೋಣ. ಜಿಜ್ಞಾಸುಗಳಲ್ಲ, ಜಿಜ್ಞಾಸು ಶಿಷ್ಯನಲ್ಲ, ಮುಮುಕ್ಷು ಶಿಷ್ಯನಾಗು. ಮುಮುಕ್ಷು ಶಿಷ್ಯನಾಗು. ಮುಮುಕ್ಷು ಅಂದರೆ ಏನು? ಜಿಜ್ಞಾಸು ಅಂದರೆ ಬೇರೆಯವರ ಮಾತನ್ನು ಕೇಳಿ, ಶಾಸ್ತ್ರದಲ್ಲಿ ನೋಡಿ ಅನುಮಾನ ಹಾಕುವುದು, ಬುದ್ಧಿ ಉಪಯೋಗ ಮಾಡುವುದು. ಏನಾಗಿತ್ತ ಮಹಾಭಾರತ ಯುದ್ಧ ಕತೆ ಆಗಿದೆ, ಸತ್ಯ ಇದೆಯಾ ಇಲ್ಲವಾ? ಯಾರು ನೋಡಿದ್ದಾರೆ? ಇದೆಲ್ಲ ಮಾತುಗಳು. ಸತ್ಯ ಇದೆಯಾ ಇಲ್ಲವಾ? ಇದೇ ಪ್ರಕಾರ ಏನೆಲ್ಲ ನೀನು ಬುದ್ಧಿಯಿಂದ ವಿಚಾರ ಮಾಡ್ತಾ ಇದೀಯಾ? ಜಿಜ್ಞಾಸು. ಧ್ಯಾನ ಅಂದ್ರೆ ಏನು? ಓದ, ಓದಿದ್ದ, ಅವನಿಗೆ ಅನುಭವ ಇಲ್ಲ. ಜಪ ಅಂದರೆ ಏನು? ಯಾವತ್ತು ಜಪ ಮಾಡಿಲ್ಲ, ಓದಿದ್ದಾನೆ. ಬ್ರಹ್ಮ ಅಂದರೆ ಏನು? ಓದಿದ್ದಾನೆ, ಅನುಭೂತಿ ಇಲ್ಲ. ಪರಮಾತ್ಮ ಅಂದರೆ ಏನು? ಓದಿದ್ದಾನೆ, ಅನುಭೂತಿ ಇಲ್ಲ. ಇದಕ್ಕೆ ಶಿಷ್ಯನಾಗಬೇಕು, ಮುಮುಕ್ಷನಾಗಬೇಕು. ಧ್ಯಾನ ಎಂದರೆ ನಾನು ಧ್ಯಾನ ಮಾಡಿ ಸ್ವತಃ ನೋಡುತ್ತೇನೆ, ಅನುಭವ ಮಾಡುತ್ತೇನೆ. ಜಪ ಎಂದರೆ ಜಪ ನಾನು ಸ್ವತಃ ಅನುಭವ ಮಾಡುತ್ತೇನೆ. ಮುಮುಕ್ಷು ಶಿಷ್ಯನಾಗಬೇಕು. ಮುಮುಕ್ಷು ಶಿಷ್ಯನಾದಾಗ ನಿನ್ನ ಹತ್ತಿರ ಸ್ವತಃ ಸಮಾಧಿ, ಷಟ್ಸಂಪತ್ತು, ದಯ, ಕರುಣ, ಕ್ಷಮೆ ಇವೆಲ್ಲ ಸ್ವತಃ ನಿನ್ನ ಹತ್ತಿರ ಇದಾವೆ. ಹೊರಗಡೆಯಿಂದ ತರುವ ಅವಶ್ಯಕತೆ ಇಲ್ಲ, ಯಾರು ಕೊಡುವ ಅವಶ್ಯಕತೆ ಇಲ್ಲ. ನಿಮ್ಮ ಒಳಗಡೆ ಇದೆ, ಇದು ನಿಮ್ಮ ಸ್ವಭಾವವಾಗಿದೆ. ದಯ ಮಾಡುವುದು, ಯಾರನ್ನ ನೋಡಿ ದಯ ಮಾಡುವುದು, ಸಹಾಯ ಮಾಡುವುದು, ಪರೋಪಕಾರ ಮಾಡುವುದು ನಿಮ್ಮ ಮೊದಲನೇ ಸ್ವಭಾವ ಆಗಿದೆ, ನಿಮಗೆ ಗೊತ್ತಿಲ್ಲ. ಮಹಾಪುರುಷರವರ ಸಾನ್ನಿಧ್ಯ ಕುಳಿತಾಗ ಅವರು ಯಾವ ರೀತಿ ಕುಳಿತಿದ್ದಾರೆ, ಯಾವ ರೀತಿ ಹೋಗ್ತಾ ಇದ್ದಾರೆ, ಯಾವ ರೀತಿ ಹೇಳ್ತಾರೆ ನಿಮಗೆ ಅರ್ಥವಾಗ್ತದೆ. ಆಗ ನಿಮಗೆ ಅನುಭವ ಅನುಭವ ಆಗ್ತದೆ ಅನುಭವ ಆಗ್ತದೆ. ಇದೇ ಪ್ರಕಾರ ರಾಮಕೃಷ್ಣ ಪರಮಹಂಸರು ಯಾಚನೆ ಮಾಡಿದ್ರು, ಯಾರಾದರೂ ಸದ್ಗುರುಗಳು ಯಾರು ಸಂಸಾರ ಪಾರ್ ಮಾಡಿ ಮಾ ಸಂಸಾರವನ್ನು ಪಾರ್ ಮಾಡಿದಾರೋ ಅವರಂತ ಯಾರು ಸದ್ಗುರು ಸಿಕ್ಕಿದ್ರೆ ನಮಗೆ ಅನುಭವ ಮಾಡಿಸ್ಕೊಳ್ತಾ ಇದ್ರು ಅಂತ ಪ್ರಾರ್ಥನೆ ಮಾಡಿ ಮನಸ್ಸಿನಲ್ಲಿ ಏನೆಲ್ಲ ದೃಢ ಮಾಡುವಾಗ ಹೇಳ್ತಾರೆ. ತೋತಾಪುರಿಯವರು, ತೋತಾಪುರಿ ಸ್ವಾಮಿಗಳು ಬಂದಿದ್ರು ಅಂತ ಬಂದಾಗ ಅವ್ರ ಹತ್ರ ಇವರು ಪ್ರಾರ್ಥನೆ ಮಾಡ್ತಾರೆ, ಪ್ರಭು ಗುರುಗಳೇ, ನನ್ನ ಮೇಲೆ ದೃಷ್ಟಿ ಮಾಡಿ, ನನ್ನ ಮೇಲೆ ಕೃಪಾ ಮಾಡಿ, ನಾನು ಕಣ್ಣು ಮುಚ್ಚಿದರೆ ಮಹಾಕಾಲಿ ಬರ್ತಾ ಇದ್ದಾರೆ, ನಾನು ಯಾರು ಆರಾಧನೆ ಮಾಡ್ತಾರೋ ಬರ್ತಾ ಇದ್ದಾರೆ, ನಾನಿನ್ನು ಏಕತ ಅವಾಗಿಲ್ಲ, ನನಗೆ ಮಾರ್ಗ ಹೇಳಿ. ಆವಾಗ ತೋತಾಪುರಿ ಅವರು ಹೇಳ್ತಾರೆ, ನೀನು ಕಣ್ಣು ಮುಚ್ಚಿದಾಗ ಕಾಲಿ ದುರ್ಗೆ ಬರ್ತಾರ, ಸರಿ ಒಂದು ಖಡ್ಗವನ್ನು ತೆಗೆದುಕೊಂಡು ಕಾಲಿಯನ್ನು ಸಾಯಿಸ್ಬಿಡು. ಯಾವ ರೀತಿ ಅದು ಆಗೋದು? ನಾನು ಜೀವನವೆಲ್ಲ ಪೂಜೆ ಮಾಡಿದೆ, ಅವ್ರು ನಾನು ಯಾವ ರೀತಿ ಸಾಯಿಸೋದು? ಇದು ನನ್ನಿಂದ ಆಗೋದಿಲ್ಲ. ನಿನ್ನಿಂದ ಆಗೋದಿಲ್ಲ ಅಂದರೆ ನಾನು ನಿನ್ನಿಂದ ಹೊರಟೋಗ್ತೀನಿ, ನಿನ್ನ ಇಷ್ಟ ಅಂತ ಹೇಳಿದಾಗ, ನನ್ನಿಂದ ಆಗೋದಿಲ್ಲ, ನಾನು ನಿನ್ನಿಂದ ಆಗೋದು ನಾನೇನು ಮಾಡೋಕೆ ನಾನು ಹೊರಟೋಗ್ತೀನಿ ಅಂತ ಹೇಳ್ತಾರೆ. ನೀವು ಹೋಗಬೇಡಿ, ನನಗೆ ಮಾರ್ಗ ಹೇಳಿ, ಮಾರ್ಗ ಹೇಳಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಮಾರ್ಗ ಹೇಳಿ, ನೀನು ಯಾವ ರೀತಿ ಖಾಲಿ ಎಲ್ಲಿಂದ ತಂದೆ? ಖಾಲಿ ನಾನು ಕಲ್ಪನೆ ಮಾಡಿದೆ, ಅದೇ ರೀತಿ ಖಡ್ಗವನ್ನು ಕಲ್ಪನೆ ಮಾಡು, ನಾನು ಒಂದು ಚೂರಿ ತೆಗೆದುಕೊಂಡು ನಿನ್ನ ಮಸ್ತಕದಲ್ಲಿ ಚೀಲ್ಬಿಡ್ತೀನಿ ಅಂತ ಹೇಳಿದರು. ಹೇಳಿದಾಗ ಇದೇ ಪ್ರಕಾರ ಅವನು ರಾಮಕೃಷ್ಣ ಪರಮಹಂಸ ಕಣ್ಣು ಮುಚ್ಚಿಕೊಂಡು ಧ್ಯಾನಾರೂಢ ಆಗ್ತಾನೆ. ಯಾವಾಗ ಕಾಲಿಗೆ ಮಾತ್ರ ಪ್ರತ್ಯಕ್ಷವಾಗ್ತದೆ, ಧ್ಯಾನದಲ್ಲಿ ಬರ್ತದೆ, ಆವಾಗ ಖಡ್ಗವನ್ನು ತೆಗೆದುಕೊಂಡು ಅವನ್ನ ಸಾಯಿಸ್ಬಿಡ್ತಾನೆ. ಸಾಯಿಸಿದಾಗ ತೋತಾಪುರಿಯವರು ಒಂದು ಚಾಕವನ್ನು ತೆಗೆದುಕೊಂಡು ಅವನ ಮಸ್ತಕನಲ್ಲಿ ಅವನ ಮಸ್ತಕನಲ್ಲಿ ಚೀರ್ ಬಿಡ್ತಾರೆ. ಚೀರ್ ಬಿಡಿದಾಗ ಇವನ ರಾಮಕೃಷ್ಣ ಪರಮಹಂಸ ಮಸ್ತಕದಿಂದ ರಕ್ತ ಸುರಿತಾ ಇದೆ, ಶರೀರದಲ್ಲೆಲ್ಲ ಲತ್ಪತ್, ತುಂಬ ರಕ್ತ ರಕ್ತ ಆಗ್ತದೆ. ಅದು ಅವರು ಹೇಳ್ತಾರೆ, ಎರಡು ದಿವಸ ಎರಡು ದಿನ ಮೂರು ದಿವಸ ತನಕ ಇವರಿಗೆ ಸ್ಮೃತಿ ಇರುವುದಿಲ್ಲ. ಯಾವಾಗ ಮೊದಲು ಕಣ್ಣು ತೆಗೆದು ಹೇಳ್ತಾ ಇದ್ದಾರೆ, ಈಗ ಆಯಿತು, ನಾನು ಈಗ ಏಕಾದೆನು, ನಾನು ಈಗ ಏಕಾದೆನು, ಈಗ ನನ್ನ ಜೊತೆ ಅದ್ವೈತ ಪರಮಾತ್ಮನು, ದೇವಿ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಈಶ್ವರ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಅವನು ನಾನೇ ಆಗಿದ್ದೇನೆ ಅಂತ ಅವರಿಗೆ ಬೋಧವಾಯಿತು. ಆಗ ಅವರು ಹೇಳಿದರು, ಎಲ್ಲ ಧರ್ಮದಲ್ಲೂ ಸಾಧನೆ ಮಾಡಿದ್ರು, ನೀವು ಓದಿ ಕುಟ್ಕೊಂಡ್ರ ಅಲ್ಲಿ ಹಂಗಿರ್ಲಿಲ್ಲ. ಹಿಂದೂ ಧರ್ಮದಲ್ಲಿ ಸಾಧನೆ ಮಾಡಿದ ಮೇಲೆ ಮುಸಲ್ಮಾನ ಧರ್ಮದಲ್ಲಿ ಸಾಧನೆ ಮಾಡಿದ್ರು, ಇಸಾಯಿ ಧರ್ಮದಲ್ಲಿ ಸಾಧನೆ ಮಾಡಿದ್ರು, ಮಾಡಿ ಅನುಭವ ಮಾಡಿ ಈ ಮಾರ್ಗದಿಂದನೂ ಪರಮಾತ್ಮನ ಹತ್ರ ಹೋಗಬಹುದು ಅಂತ ಮತ್ತೆ ಅವ್ರು ಹೇಳಿದರು. ಇದೇ ಪ್ರಕಾರ ಒಂದು ಸಖಿ ಪಂಥ ಐತೆ. ಈ ಸಖಿ ಪಂಥದಲ್ಲಿ ಅನುಷ್ಠಾನ ಮಾಡಿದ್ರು. ಸಖಿ ಪಂಥದಲ್ಲಿ ಏನಂದರೆ, ಶ್ರೀಕೃಷ್ಣನ್ ನನ್ನ ಪತಿಯಾಗಿದ್ದಾನೆ, ರಾತ್ರಿ ಮಲಗುವಾಗ ಜೊತೆಯಲ್ಲಿ ಮಲಗಿಸ್ಕೊಳ್ಳೋದು ನನ್ನ ಪತಿಯಾಗಿದ್ದಾನೆ, ಪ್ರೇಮ ಭಾವದಿಂದ ಇವನೇ ನನ್ನ ಪತಿಯಾಗಿದ್ದಾನೆ, ಮೂರ್ತಿಯನ್ನು ಇಟ್ಕೊಂಡು ರಾತ್ರಿ ಮಲಗುವಾಗ ನನ್ನ ಪತಿಯಾಗಿದ್ದಾನೆ, ಈ ರೀತಿ ಆರಾಧನೆ ಮಾಡ್ತಾ ಇದ್ದರು. ಅದನ್ನು ಆರಾಧನೆ ಮಾಡಿದ್ರು ಇವರು. ಆರಾಧನೆ ಮಾಡಿದ್ರು ಸರಿಯೇ. ಆರು ತಿಂಗಳು ಆರಾಧನೆ ಮಾಡುವಾಗ ಅವ್ರಿಗೆ ನಿಧಾನವಾಗಿ ಎದೆ ಉಬ್ಬಿತು. ಯಾವ ರೀತಿ ಹೆಂಗಸರಿಗೆ, ಯಾವ ರೀತಿ ಹೆಣ್ಮಕ್ಕಳಿಗೆ ಎದೆ ಉಬ್ಬರಿದೆಯೋ ಇದೇ ಪ್ರಕಾರ ಅವನ ತನ ಅವನ ಎದೆ ಉಬರಿ ಹೆಂಗಸರಂಗೆ ಕಾಣುವ ಹಾಗಿತ್ತು. ಇದೆಲ್ಲನೂ ಸರಿಯೇ. ಇದೇ ಪ್ರಕಾರ ಮೂರು ತಿಂಗಳು, ನಾಲ್ಕು ತಿಂಗಳು, ಆರು ತಿಂಗಳು ಒಳಗಡೆ ಅವನಿಗೆ ಮಾಸಿಕ ಧರ್ಮ ಶುರುವಾಗೋಯ್ತು. ಈಗ ವಿಜ್ಞಾನಕ್ಕೆ ಒಂದು ಚುನೌತಿ ಆಯಿತು. ಇದು ಸಾಧ್ಯವೇ? ಸೃಷ್ಟಿಗೆ ವಿರುದ್ಧವಾಗಿದೆ ಇದು. ಸ್ತ್ರೀ ಮಾಸಿಕ ಧರ್ಮ ಹೋಗೋದು ಸರಿಯಾಗಿದೆ, ಪುರುಷನ ಮಾಸಿಕ ಧರ್ಮ ಅಂದರೆ ಹೇಳ್ತಾರೆ ಯಾವ ರೀತಿ ಪ್ರಗಾಢವಾಗಿ ನಾನು ಸಖಿಯಾಗಿದ್ದೇನೆ, ಸಖಿಯಾಗಿದ್ದೇನೆ, ಸಖಿಯಾಗಿದ್ದೇನೆ ಪ್ರಗಾಢವಾಗಿ. ಇದೇ ಪ್ರಕಾರ ಸಖಿ ಆಗ ಆದಮೇಲೆ ಇದರ ಸಾಧನೆಯಲ್ಲಿ ಇವನು ಈಶ್ವರನ ಪ್ರಾಪ್ತಿ ಮಾಡ್ದ. ಆವಾಗ ಅವರು ಹೇಳಿದರು, ಸರ್ವ ಧರ್ಮದಲ್ಲಿ ಯಾವುದಾದ್ರೂ ತುಂಬ ಮಾರ್ಗದಲ್ಲಿ, ತುಂಬ ಹಿಂದೂ ಹೋ, ಮುಸಲ್ಮಾನ ಹೋ, ಕ್ರಿಸ್ತವ ಧರ್ಮ ಬಹುದು, ಯಾವುದಾದ್ರೂ ಒಂದು ರಸ್ತೆಯನ್ನು ಹಿಡಿದುಕೋ, ಹಿಡಿದ ಮೇಲೆ ಹೋಗುವುದು ಅಲ್ಲಿಗೆ. ಮಾರ್ಗ ಬೇರೆ ಬೇರೆ ಆಗಿದೆ.
ಬೆಂಗಳೂರಿಗೆ ಹೋಗೋದಕ್ಕಿಲ್ಲಿ, ಭೂಪಾಲ್ ಹೋಗೋದಕ್ಕಿಲ್ಲಿ, ಬೆಂಗಳೂರು ಹೋಗೋದಕ್ಕಿಲ್ಲಿ, ಹೊಸಕೋಟೆಯಿಂದ ಹೋಗ್ಬೋದು, ತಮಿಳ್ನಾಡಿಂದ ಹೋಗ್ಬೋದು, ಚೆನ್ನೈಯಿಂದ ಹೋಗ್ಬೋದು, ಕೇರಳದಿಂದ ಹೋಗ್ಬೋದು, ಉತ್ತರ ಭಾರತದಿಂದ ಹೋಗ್ಬೋದು. ಹೋಗುವ ಬೇರೆ ದಾರಿ ಬೇರೆ ಬೇರೆ ಆಗಿದೆ ಹೊರತು ಹೋಗುವುದು ಎಲ್ಲರೂ ಒಂದೇ ಜಾಗದಲ್ಲಿ ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ನೀವು ಪೈಲೆ ರಸ್ತಾವನ್ನು, ದಾರಿಯನ್ನು ತಯ ಮಾಡಿ, ಯಾವ ರಸ್ತೆ ನಾವು ಹಿಡ್ಕೊಳ್ಬೇಕು, ಯಾರು ಯಾರನ್ನು ನಿಂದ ಮಾಡಬೇಡಿ, ಯಾವ ಯಾರ ಮಾರ್ಗದಲ್ಲಿ ಹೋಗ್ತಾರೋ ಹೋಗಲಿ, ಈಗ ನೀವು ನಿರ್ಣಯ ಮಾಡಿ. ಹಿಂದೂ ಆಗಿದ್ದರೆ ಹಿಂದೂವಿಂದ ನೀವು ಸಾಧನೆ ಮಾಡಿ, ಮುಸಲ್ಮಾನ ಆದರೆ ಮುಸಲ್ಮಾನ ಸಾಧನೆ ಮಾಡಿ, ಕ್ರಿಶ್ಚಿಯನ್ ಆದರೆ ಕ್ರಿಶ್ಚಿಯನ್ನಿಂದ ಮಾಡಿ. ಇದರಲ್ಲಿ ಏನು ತೊಂದರೆ ಇಲ್ಲ. ಮಾರ್ಗ ಬೇರೆ ಬೇರೆ ಆಗಿದ್ದಾನೆ, ಪರಮಾತ್ಮನು ಒಬ್ಬನೇ ಆಗಿದ್ದಾನೆ, ಪರಮಾತ್ಮನು ಒಬ್ಬನೇ ಆಗಿದ್ದಾನೆ. ಅವನು ನೀನೇ ಆಗಿದ್ದೆ, ನಿನ್ನೊಳಗಡೆ ನಿವಾಸ ಮಾಡ್ತಾ ಇದ್ದಾನೆ. ನೀನು ಯಾವತ್ತು ನೀನು ಅರಿಯುವ ಅರಿತುಕೊಂಡಾಗ ಈ ನಿಮಗೆ ಆ ಕ್ಷಣ ನಿಮಗೆ ಭಾವ ಬರುವುದು. ಆಗ ನೀವು ಹೇಳಬೇಕು, ಎಲ್ಲದರಲ್ಲಿ ಕಣಕಣದಲ್ಲಿ ಪರಮಾತ್ಮನಿದ್ದಾನೆ, ಅವರೆಲ್ಲರಲ್ಲಿ ನಿವಾಸ ಮಾಡುತ್ತಿದ್ದಾನೆ, ಹೊರಗಡೆ ಒಳಗಡೆ ನಿವಾಸ ಮಾಡುತ್ತಿದ್ದಾನೆ. ಆಗ ನೀವು ಅಧಿಕಾರಿಯಾಗಿದ್ದೀರಾ. ಅನುಭವ ನಂತರ, ಸಾಕ್ಷಾತ್ಕಾರ ನಂತರ, ಪರಮಾತ್ಮನ ಅನುಭೂತಿ ನಂತರ ಈ ಮಾತು ಹೇಳಬೇಕು. ನೀವು ಅನುಭೂತಿ ಮಾಡಿಲ್ಲ, ಓದಿ ಹೇಳ್ತಾ ಇದ್ದೀರ ಅಂದರೆ ನಿಮಗೆ ಅನುಭವವಿಲ್ಲ, ಕೇವಲ ಓದಿದ ಬುದ್ಧಿ ಜ್ಞಾನವಾಗಿದೆ. ಈ ಬುದ್ಧಿ ಜ್ಞಾನವನ್ನು ಬಿಟ್ಟು ಸದ್ಗುರುಗಳ ಹತ್ರ ಹೋಗಿ, ಯಾರು ಈಶ್ವರನ ದರ್ಶನ ಮಾಡಿದರೋ ಅವರ ಹತ್ರ ಹೋಗಿ ಅವರ ಸ್ಥಾನದಲ್ಲಿ ಕುಳಿತು ನಿಮ್ಮ ಅಹಂಕಾರವನ್ನು ನಷ್ಟ ಮಾಡಿ. ಅವರೇ ಏನು ಹೇಳೋದಿಲ್ಲ, ಹೇಳೋದು ಹೇಳೋ ಪ್ರಕ್ರಿಯೆ ಇಲ್ಲ. ನೀನು ಯಾವ ಕಾರಣ ಬಂದಿದ್ದೀಯ ಅಂತ ನೀನು ಹೇಳೋ ಅವಶ್ಯಕತೆ ಇಲ್ಲ, ಅವ್ರು ಕೇಳೋದು ಇಲ್ಲ. ಅದೊಂದು ಆಶ್ಚರ್ಯ ಘಟನವಾಗಿದೆ. ನಿನ್ನ ಜೊತೆಯಲ್ಲಿ ಅದು ಆಗ್ತದೆ. ಆದಾಗ ನೀನು ಧನ್ಯ ಕೃತಾರ್ಥನಾಗುತ್ತೀಯ, ಹಾಂ, ಧನ್ಯ ಧನ್ಯನಾಗುತ್ತೀಯ. ಓಂ ಶ್ರೀ ಪರಮಾತ್ಮನೇ ನಮಃ.